ಪಂಡಿತ سید ಸಿದರಾಮಯ್ಯ ಸಾಹೇಬರಿಗೆ ಜೈವಾಗಲಿ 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 ಬಡವರಿಗೆ ಸ್ಪಂದಿಸಿದ ನಟರಾಮಯ್ಯ ಸಾಹೇಬರಿಗೆ ಜೈವಾಗಲಿ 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 ಅಭಿವೃದ್ಧಿಗೆ ಅರ್ಕಾರಾಗಿತಕ್ಕಂತ ಶಾಸಕ ಗೊತ್ತೂರು ಮದನทೌರ್ಗೆ ಜೈವಾಗಲಿ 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 ಈ ಅಭಿವೃದ್ಧಿಯಲಿ ಪಾಲ್ದರಾಗಿರೋ ಅನಿಲ್ ಕುಮಾರಣ್ಣ ಅವರಿಗೆ ಜೈವಾಗಲಿ ಜೈವಾಗಲಿ ಬಂದುಕಡೆ ಹೇಗಿರೋ ಬಂದುಕಡೆ ಇವತ್ತು ನರೆಲ್ಲರೂ ಸೇರಿತಕ್ಕಂತ ಉದ್ದೇಶ ಇಲ್ಲಿ ಕಳೆದ ವಿಧಾನಸಭೆ ಚುನಾವಣೆಗೂ ಮೊದಲು ಸಿದ್ದರಾಮಯ್ಯ ಸಾಹೇಬರು ಮತ್ತು ನಗರ ಸಾಹೇಬ ಕಳ್ಳಿಮಣ್ಣವರ ನೇತೃತ್ವದಲ್ಲಿ ಬಂದು ವಿಸಿಟ್ ಮಾಡಿದ್ರು ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಂನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಎಂದೇ ಭೇಟಿ ನೀಡಿ ವಿಳಾಸ ಬೈಪಾಸ್ ರಸ್ತೆ ಮಾರುತಿ ನೆಕ್ಸಾ ಕಾರ್ ಶೋರೂಂ ಪಕ್ಕ ಕೋಲಾರ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು ಅವಾಂತರಾಗ್ತಾ ಇದೆ ಅನ್ನೋದನ್ನ ಪ್ರತ್ಯಕ್ಷವಾಗಿ ನೋಡ್ಕೊಂಡು ಹೋಗಿದ್ರು ಅದಾದ್ಮೇಲೆ ಸರ್ಕಾರ ಬಂದ ಮೇಲೆ ಮೊನ್ನೆ ಒಂದು ತಿಂಗಳ ಹಿಂದೆ ಈ ಭಾಗದ ಸದಸ್ಯರನ್ನೆಲ್ಲರನ್ನು ಎಲ್ಲರನ್ನು ಕರ್ಕೊಂಡು ಅವರು ಎಲ್ಲ ಲೀಡರ್ಗಳು ಇಲ್ಲಿ ಸೇರಿರ್ತಕ್ಕಂತ ಜಫ್ರ ಜಾಫರ್ ಅವರು ಇದಾಯ್ತನವರು ಯಾರಿಂದ ಎಲ್ಲ ಸದಸ್ಯರು ಸೇರಿ ನಜೀರ್ ಅಹಮದ್ ಸಾಹೇಬ್ರಿಗೂ ಮತ್ತು ಜಮೀರ್ ಅಹಮದ್ ಖಾನ್ ಸಾಹೇಬ್ರಿಗೌಟ್ ಇದ್ರು ಮತ್ತೆ ಜಮೀರಮ್ಮ ಸಾಹೇಬರು ಪ್ರತ್ಯೇಕವಾಗಿ ಇದೊಂದು ಸ್ಥಳವನ್ನು ಪರಿಶೀಲನೆ ಮಾಡಬೇಕು ಎಲ್ಲ ಸ್ತಂಭಗಳನ್ನು ನಾನು ಪರಿಶೀಲನೆ ಮಾಡಬೇಕಂತ ಹೇಳಿ ಬಂದಾಗ ಕ್ಷೇತ್ರದ ಶಾಸಕರನ್ನು ಮತ್ತು ಎಮ್ ಎಲ್ ಸಿ ಆಗಿರ್ತಕ್ಕಂಥ ಅನಿಲನ್ನ ಅವ್ರನ್ನು ಕರ್ಕೊಂಡು ಈ ಎಲ್ಲ ಸ್ಥಳ ಪರಿಶೀಲನೆಯನ್ನು ಮಾಡಿದಾಗ ಐ ಬಿ ಅಲ್ಲಿ ನಾವೇ ಹೇಳಿದ್ವಿ ಇದೇನಾದರೂ ಸರಿ ಹೋಗಬೇಕಾದ್ರೆ ಕನಿಷ್ಠ ಪಕ್ಷ ಇದನ್ನು ರಸ್ತೆಯನ್ನು ವಿಸ್ತರಿಸಬೇಕು ಏನು ಈ ಡ್ರೈನ್ ಇದೆ ಡ್ರೈನನ್ನು ಮುಚ್ಚಬೇಕಾಗುತ್ತೆ ಡ್ರೈನ್ ಮೇಲೆ ಸ್ಲ್ಯಾಬ್ ಹಾಕಬೇಕಾಗುತ್ತೆ ಅದೆಲ್ಲದಕ್ಕೂ ಸೇರಿ ನಾವು ಇಲ್ಲಿ ಇಂಜಿನಿಯರ್ಸ್ ಎಲ್ಲ ವೀಕ್ಷಣೆ ಮಾಡಿದಾಗ ಐವತ್ತು ಕೋಟಿ ಬೇಕಾಗುತ್ತೆ ಅಂತ ನಾವು ಅಂದಾಜು ಮಾಡಿದ್ವಿ ಆಮೇಲೆ ಐ ಬಿ ಐ ಬಿ ಜಮೀರ್ ಅಹ್ಮದ್ ಸಾಹೇಬು ನಜೀರ್ ಅಹ್ಮದ್ ಸಾಹೇಬ್ ಎಮ್ ಎಲ್ ಎಮ್ ಎಲ್ ಸಿ ಎಲ್ಲರೂ ಸೇರಿಕೊಂಡು ನೋಡಿದಾಗ ಇಂಜಿನಿಯರ್ ಹೇಳಿದ್ರು ಸರ್ ಇದು ಐವತ್ತು ಸಾವಿರಕ್ಕೆ ಮುಗಿಯೋದಿಲ್ಲ ಕನಿಷ್ಠ ಪಕ್ಷ ತೊಂಬತ್ತು ಸಾವಿರ ರೂಪಾಯಿ ಬೇಗ ತೊಂಬತ್ತು ಸಾವಿರ ಕೋಟಿ ಬೇಕಾಗುತ್ತೆ ಅಂತೇಳಿ ಹೇಳಿದ್ರು ನೀವು ಎಷ್ಟೇ ದುಡ್ಡು ಆದ್ರೂ ಕೊಡಕ್ಕೆ ನಾನು ತಯಾರಿದ್ದೀನಿ ಅಂತೇಳಿ ಜಮೀರ್ ಅಹ್ಮದ್ ಸಾಹೇಬ್ ಹೇಳಿ ಇವತ್ತು ಜಮೀರ್ ಅಹ್ಮದ್ ಸಾಹೇಬ್ರು ಕೊಟ್ಟು ಮಾತಂತೆ ನಜೀರ್ ಅಹಮದ್ ಸಾಹೇಬರು ಅದ್ರಿಂದ ಫಾಲೋಅಪ್ ಮಾಡಿ ಅದ್ರ ಜೊತೆ ಎಲ್ಲವನ್ನು ಕೂಡ ವಹಿಸಿರ್ತಕ್ಕಂಥ ಮಂಜಣ್ಣ ಅವರು ಅವರು ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ ಸೇರಿ ನಮ್ಮ ನಗರಸಭೆಯ ಎಲ್ಲ ಸದಸ್ಯರು ಸೇರಿ ಮನವಿ ಮಾಡಿದ್ದಕ್ಕೆ ಈ ಭಾಗಕ್ಕೆ ಬಹುಶಃ ಇತಿಹಾಸವನ್ನೇ ಕಂಡಿರಷ್ಟು ಇತಿಹಾಸದಲ್ಲಿ ಒಂದು ಒಂದೇ ಒಂದು ಕಾಲುವೆಗೆ ಇಡೀ ನಗರದಲ್ಲಿ ತೊಂಬತ್ತು ಕೋಟಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ಇದುವರೆಗೂ ಇಲ್ಲವೇ ಇಲ್ಲ ತೊಂಬತ್ತು ಕೋಟಿ ಹಣವನ್ನು ಕೊಟ್ಟು ಈ ಭಾಗವನ್ನು ಕೂಡ ಅಭಿವೃದ್ಧಿಯ ಪತ್ರ ತಗೊಂಡು ಹೋಗ್ಬೇಕು ಇದು ಸ್ತಂಭಲ್ಲ ಇದು ಕೂಡ ಮಾದರಿ ನಗರವನ್ನಾಗಿ ಮಾಡ್ಬೇಕಂತಕ್ಕಂತ ಕನಸಿಗೆ ನಮಗೆಲ್ಲ ಕನಸುಗಳಿಗೂ ಸಹಕಾರ ಕೊಟ್ಟಿರ್ತಕ್ಕಂಥ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮಾನ್ಯ ಉಪ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು ವಿಶೇಷವಾಗಿ ಈ ಇಲಾಖೆಯ ಖಾತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಬೋಸರಾಜ್ ಅವರು ನಾವು ಎಲ್ಲದಕ್ಕೂ ಕೂಡ ಒತ್ತಾಗಿರ್ತಕ್ಕಂಥ ಜಮೀರ್ ಅಣ್ಣ ಅವ್ರಿಗೆ ನಮ್ಮ ಜಿಲ್ಲೆಯ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜಣ್ಣ ಅನಿಲ ಜವೀರ್ ನಜೀರ್ ಅಹಮದ್ ಸಾಹೇಬರ ಪರವಾಗಿ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಮುಖಂಡರು ಕೂಡ ಸರ್ಕಾರಕ್ಕೆ ಅನಂತ ಅನಂತ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದಾರೆ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಸುರೇಶ್ ಅಣ್ಣ ಕೂಡ ಇದಕ್ಕೆ ಮುತುವರ್ಜಿ ವಹಿಸಿದ್ದಾರೆ ಅವ್ರಿಗೂ ಕೂಡ ಸಮಾರಂಭ ಏನು ಅಂತಂದ್ರೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಕೋಲಾರಕ್ಕೆ ಅಂದ್ರೆ ಕೋಲಾರ ಕೆರೆ ಅವರಿಗೆ ರಾಜ್ಯಪಾಲಿಗೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಎರಡ್ ಕೋಟಿ ಹಣ ಬಿಡುಗಡೆ ಮಾಡಿದ್ದಾರೆ ನಮ್ಮ ಈ ಒಂದು ಹಣ ಬಿಡುಗಡೆ ಕಾರಣಕರ್ತರಾದಂತ ನಮ್ಮ ಕೊತ್ತೂರು ಮಂಜಣ್ಣ ಅವರು ಮನೆಗಣ್ಣವರು ನಮ್ಮ ನಜೀರ್ ಸಾಹೇಬ್ರಾದಿಯಾಗಿ ಜಿಲ್ಲಾ ಮಂತ್ರಿ ಉಷ್ಠ ಮಂತ್ರಿಗಳಾದಿಯಾಗಿ ಎಲ್ಲರೂ ಎಲ್ಲರ ಪರವಾಗಿ ನಮ್ಮ ಮುಖ್ಯಮಂತ್ರಿಗಳು ಸಿಎಂ ಸಿಎಂ ಗಾಗ್ಲಿ ಡಿ ಸಿಎಂ ಗಾಗಲಿ ನಮ್ಮ ಜಮೀರ್ ಅಹಮದ್ ಸಾಹೇಬ ಬಂದು ನೋಡಿ ವೀಕ್ಷಣೆ ಮಾಡಿದ ತಕ್ಷಣ ಒಂದು ಹಣ ಬಿಡುಗಡೆ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಎಲ್ಲ ನಗರಸಭೆಯ ಸದಸ್ಯರ ಪರವಾಗಿ ನಮ್ಮ ಮುಖಂಡರ ಪರವಾಗಿ ನಮ್ಮ ಕೋಲಾರ ಜನತೆಯ ಪರವಾಗಿ ತುಂಬಾ ದೂರ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ ಏನಂತಂದ್ರೆ ಬಂದು ನೋಡಿದ ತಕ್ಷಣ ಈ ಒಂದು ಇದುವರೆಗೂ ಯಾರು ಮಾಡಲಿಲ್ಲ ಎನ್ನುದನ್ನು ಬಿಡುಗಡೆ ಬಂದು ಹೋಗಿ ನೋಡಿ ಒಂದು ತಿಂಗಳು ಆಗಲಿಲ್ಲ ಹಾಗಾಗಿ ಅಷ್ಟು ಬೇಗ ಹಣಗಳ ಹಣ ಬಿಡುಗಡೆ ಮಾಡಿದ್ದಾರೆ ನಮ್ಮ ಈ ಸರ್ಕಾರ ಜನಪರ ಸರ್ಕಾರ ಬಡವರಿಗಾಗಿರೋ ಸರ್ಕಾರ ನಮ್ಮ ಸರ್ಕಾರ ಯಾವತ್ತಿಗೂ ನಡತನ ದುಡ್ಡೇ ಮಾಡುತ್ತೆ ಅಂತ ಈ ಮೂಲಕ ಹೇಳೋಕ್ಕಿಷ್ಟಪಡ್ತೀನಿ ನಮ್ಮೆಲ್ಲರ ಜೋಲಾರ ಜನತೆ ಪರವಾಗಿ ನಮ್ಮ ಸರ್ಕಾರಕ್ಕೆ ತುಂಬ ಹೃದಯ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ